Hi hello friends, welcome back to my channel. ಇವತ್ತು ಸೂಪರಾದ ರೆಡ್ ಪಾಸ್ತಾನ ನಾನು ಮನೇಲೇ ಮಾಡ್ಬೋದು. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಈಸಿನೂ ಕೂಡ. ಈ ಒಂದು ಪಾಸ್ತಾನ ನಾವು ಮನೇಲಿ ಸಖತ್ತಾಗಿ ಮಾಡ್ಬೋದು. ಅದನ್ನು ಮನೇಲಿ ಯೂಸ್ ಮಾಡೋ ಇಂಗ್ರೀಡಿಯೆಂಟ್ಸನ್ನೇ ಬಳಸಿ. ಅರ್ಧ kg Penne pasta ತೊಗೊಂಡಿದ್ದೀನಿ. ಅದನ್ನು ಬಿಸಿನೀರಿಗೆ ಹಾಕಿ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪು, 1 ಟೇಬಲ್ ಸ್ಪೂನ್ ಆದಷ್ಟು ಎಣ್ಣೆ ಹಾಕ್ಕೊಬೇಕು. ಇದು ಒಂದು ಕಡೆ ಬೇಯ್ತಾ ಇರಲಿ, ಅದ್ರ ಬೇಗ ನಾವು ಒಗ್ಗರಣೆ ಮಾಡ್ಕೊಂಬಿಡೋಣ. ನೋಡಿ ಫ್ರೆಂಡ್ಸ್, ಇವಾಗ ಅದು ಕಡಾಯಿ ಇಟ್ಕೊಂಡಿದ್ದೀನಿ. ಏನು ಇಷ್ಟು ದೊಡ್ಡ ಕಡಾಯಿ ಇಟ್ಕೊಂಡಿದ್ದಾರೆ ಅಂದ್ಕೋಬೇಡಿ, ಯಾಕಂದರೆ ಇದು ಒಂದು ಕ್ವಾಂಟಿಟಿ ಜಾಸ್ತಿ ಇದೆ. 1 kg pasta ಇದು. ಇದಕ್ಕೆ ಒಂದು 5ರಿಂದ 6 ಟೇಬಲ್ ಸ್ಪೂನ್ ಆದಷ್ಟು ಎಣ್ಣೆ ಹಾಕಿ ಒಂದು ಫುಲ್ ಬೆಳ್ಳುಳ್ಳಿನ ಸಣ್ಣದಾಗಿ ಹೆಚ್ಚಿಬಿಟ್ಟು ಹಾಕ್ಕೊತಿದ್ದೀನಿ. ಇದು ಒಂದು 10ರಿಂದ 12 ಎಸಳು ಬೆಳ್ಳುಳ್ಳಿನ ಪುಡಿ ಪುಡಿಯಾಗಿ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಈ ಒಂದು ಕಡೆ ನೋಡಿ, ಇಲ್ಲಿ ಇದು ಪೆನ್ನೆ ಪಾಸ್ತಾ ಬೆಂದಿದೆ ಅಂತ ಚೆಕ್ ಮಾಡ್ಕೊಳ್ಳೋಣ. ಕೈಯಲ್ಲಿ ಪ್ರೆಸ್ ಮಾಡಿದರೆ ಈ ಥರ ಚೆನ್ನಾಗಿ ಅನ್ನ ಯಾವಾಗ ಚೆಕ್ ಮಾಡ್ತೀವೋ ಅದೇ ಥರ ಪಾಸ್ತಾನೂ ಸಹ ನಾವು ನೀರಿಗೆ ಕೈ ಎದ್ಬಿಟ್ಟು ಈ ಥರ ಪ್ರೆಸ್ ಮಾಡಿದ್ರೆ ಈ ಥರ ಮುರ್ಕೊಬೇಕು. ಇದನ್ನು ಒಂದು ಕಡೆ ಬಸ್ಕೊಳ್ಳೋಣ. ಬಸ್ಬಿಟ್ಟು ತಕ್ಷಣ ನೀವೇನು ಮಾಡಬೇಕು, ಒಂದು ಲೋಟ ತಣ್ಣೀರು ಹಾಕ್ಬಿಡ್ಬೇಕು. ಇವಾಗ ನೋಡಿ, ಇದು ಒಂದು ಕಡೆ ಇರಲಿ ಇದು. ಈಗ ನಾವು ಒಗ್ಗರಣೆ ಏನಾಯಿತು ಅಂತ ನೋಡೋಣ. ಇವಾಗ ಬೆಳ್ಳುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. 2 ಹಸಿ ಈರುಳ್ಳಿನ ಹಾಕ್ಕೊಳ್ಳೋಣ. ಈರುಳ್ಳಿ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡೋಣ. ಈರುಳ್ಳಿ ಎಷ್ಟು ಚೆನ್ನಾಗಿ ಹಸಿ ವಾಸನೆ ಹೋಗುತ್ತೋ ಅಷ್ಟು ಚೆನ್ನಾಗಿ ಇರುತ್ತೆ. ತರಕಾರಿಗಳು ಕ್ಯಾಪ್ಸಿಕಮ್ಮು, ಕ್ಯಾಬೇಜು, ಪಾಸ್ತಾಗೆ ಇಂಥದ್ದೇ ಅಲ್ವಾ ಹಾಕೋದು. ಕ್ಯಾಬೇಜು, ಕ್ಯಾರೆಟು, ಬ್ರೊಕೊಲಿ ಇದ್ದರೆ ಬ್ರೊಕೊಲಿ ಹಾಕ್ಕೊಳ್ಳಿ. ಸ್ಪ್ರಿಂಗ್ ಆನಿಯನ್ ಇದ್ದರೆ ಇನ್ನೂ ಉತ್ತಮ, ಚೆನ್ನಾಗಿರುತ್ತೆ ಫ್ಲೇವರು. ನನ್ನ ಹತ್ರ ಇರೋ ತರಕಾರಿಗಳನ್ನ ನಾನು ಹಾಕ್ಕೊಂಡಿದ್ದೀನಿ. ಇಷ್ಟು ತರಕಾರಿಗಳನ್ನ ಹಾಕಿಬಿಟ್ಟು ಚೆನ್ನಾಗಿ ಹಸಿ ವಾಸನೆ ಹೋಗೋ ತನಕ ಮೊದಲು ಫ್ರೈ ಮಾಡ್ಕೊಳ್ಳೋಣ. 1 ಟೇಬಲ್ ಸ್ಪೂನ್ ಅಚ್ಚ ಖಾರದ ಪುಡಿ ಹಾಕ್ಕೊತಾ ಇದ್ದೀನಿ. ಕೆಲವರು ರೆಡ್ ಚಿಲ್ಲಿ ಪೇಸ್ಟ್ ಕೂಡ ಹಾಕ್ಕೊತಾರೆ. ನಾನು ಅದ್ರ ಬದಲು ಮನೇಲಿರೋ ಅಚ್ಚ ಖಾರದ ಪುಡಿನೇ ಹಾಕ್ಕೊತಾ ಇದ್ದೀನಿ. ಈಗ 3 ಟೊಮೊಟೊ ಹಣ್ಣು ಸಣ್ಣದಾಗಿ ಹೆಚ್ಚಿಬಿಟ್ಟು ಹಾಕ್ಕೊತಾ ಇದ್ದೀನಿ. ಇವಿಷ್ಟೂ ಹಸಿ ವಾಸನೆ ಹೋಗಬೇಕು. ಎಷ್ಟು ಹಸಿ ವಾಸನೆ ಹೋಗುತ್ತೋ ಅಷ್ಟು ಚೆನ್ನಾಗಿ ರುಚಿ ಕೊಡುತ್ತೆ. ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ ರುಚಿಗೆ ತಕ್ಕಷ್ಟು. ಆಲ್ರೆಡಿ ಪಾಸ್ತಾದಲ್ಲಿ ಉಪ್ಪು ಹಾಕಿರೋದ್ರಿಂದ ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ. ಮತ್ತು ಆರೆಗನೋ ಸ್ಪೈಸಸ್ ಹಾಕ್ಕೊತಾ ಇದ್ದೀನಿ ನೋಡಿ ನಾನು. ಆರೆಗನೋ ಫ್ಲೇವರ್ ಕೊಡುತ್ತೆ, ಅದಕ್ಕೋಸ್ಕರ ಸ್ಪೈಸಸ್ ಹಾಕ್ಕೊತಾ ಇದ್ದೀನಿ ಆರೆಗನೋ ಮಾತ್ರ. ನಿಮ್ಮ ಹತ್ರ ಆರೆಗನೋ ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೊಬೋದು, ಏನು ಮಸ್ಟ್ ಹಾಕ್ಬೇಕಂತ ಏನಿಲ್ಲ. ನೋಡಿ, ಇದು ಗ್ರೇವಿ ಟೈಪ್ ಬರಬೇಕು ಅಂತ ಪಾಸ್ತಾ ಬೇಯಿಸಿದ ನೀರನ್ನು ಸ್ವಲ್ಪ ತೆಗೆದಿಟ್ಕೊಂಡಿರ್ತೀವಿ, ಅದನ್ನು ನಾವು ಹಾಕ್ಕೊಬೇಕು. ಹಾಕಿಬಿಟ್ಟು ಈ ಬೆಂದಿರೋ ಪಾಸ್ತಾನ ಇದಕ್ಕೆ ಸೇರಿಸ್ಕೊಳ್ಳೋಣ. ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿದರೆ ಸೂಪರಾಗಿರೋ ರೆಡ್ ಪಾಸ್ತಾ ರೆಡಿಯಾಗುತ್ತೆ. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಎಲ್ಲ ಕಡೆಯೂ ಫ್ಲೇವರ್ ಹತ್ತಬೇಕು. ಅದಕ್ಕೋಸ್ಕರ ನಿಮ್ಮ ಹತ್ರ ಚೀಸ್ ಇದ್ದರೆ ಚೀಸ್ ತುರಿದ್ಬಿಟ್ಟು ಇದ್ರ ಮೇಲೆ ಹಾಕ್ಬೋದು. ಚೀಸ್ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ ನಿಮಗೆ ಇದು ಒಂದು ರೆಡ್ ಪಾಸ್ತಾ. ಮೊನ್ನೆ ನಾನು ಚೀಸ್ ಅಷ್ಟು ಇಷ್ಟಪಡಲ್ಲ, ಅದಕ್ಕೆ ನಾನು ಚೀಸ್ ಹಾಕಿಲ್ಲ. ನಿಮಗೆ ಬೇಕು ಅಂದರೆ ಚೀಸ್ ಆ್ಯಡ್ ಮಾಡ್ಕೊಳ್ಳಿ, ಮತ್ತು ಬಟರ್ ಬೇಕು ಅಂದರೆ ಬಟರ್ ಆ್ಯಡ್ ಮಾಡ್ಕೊಳ್ಳಿ. ಸೂಪರಾಗಿರುತ್ತೆ ರುಚಿಕರವಾದ Penne pasta ರೆಡಿಯಾಗಿದೆ. ಈ ಒಂದು ಪಾಸ್ತಾ ರೆಸಿಪಿ ನೀವು ಸಹ ಮನೇಲಿ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈಸಿ ಮತ್ತು ಸ್ಪೈಸಿಯಾಗಿ ಸಖತ್ತಾಗಿರೋ ಒಂದು ಪಾಸ್ತಾ ರೆಸಿಪಿನ ನಿಮ್ಗೆ ಹೇಳ್ಕೊಟ್ಟಿದ್ದೀನಿ. ಈ ರೆಸಿಪಿ ನೀವು ಸಹ ಟ್ರೈ ಮಾಡಿ ನೋಡಿ. ಈ ರೆಸಿಪಿ ಇಷ್ಟವಾದಲ್ಲಿ ಲೈಕ್ ಮಾಡಿ. ಧನ್ಯವಾದಗಳು.